ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಅಬ್ಬಬ್ಬ, ಏನಾಗ್ತದೆ? ಫೈನಲಿ ಲಕ್ಷ್ಮಿ ಎಂಟ್ರಿ ಆಗೇ ಬಿಡತ್ತೆ. ಇತ್ತ ಕಡೆ ವೈಷ್ಣವ್ ತನ್ನ ರಾಕೆಟ್ನ ಬೀಸದೆ ತಡ, ಅದು ಲಕ್ಷ್ಮಿನ ತಲುಪ್ತಾ ಇದೆ. ಲಕ್ಷ್ಮಿ ಎಂಟ್ರಿ ಜೊತೆಗೆ ಈ ಕಡೆ ಕೀರ್ತಿಯ ಲಾಯರ್ನ ಖಡಕ್ ವಾದ ಕಾವೇರಿನ ಇನ್ನಿಲ್ಲವಾಗಿ ಕಾಡೋದ್ರ ಮುಖಾಂತರ ವಿಲ್ಲ ವಿಲ್ಲ ಅಂತ ಅನ್ನಿಸ್ತಾ ಇದೆ. ಕಾವೇರಿನ ಬೆಂಡತ್ತಿ ಬಸವಳಿಸ್ತಿದ್ದಾರೆ ಕೀರ್ತಿಯ ಲಾಯರ್ ಪಾರ್ಥ ಸಾರಥಿ. ಹಾಗಿದ್ರೆ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾವೇರಿಯವರನ್ನು ರಾಕ್ಷಸ ಸ್ವರೂಪಿ ಅಂತದ್ದಾಗೆ ವೈಷ್ಣವ್ ಸಿಡದೆ ಇರ್ತಾನೆ. ಈ ಕಡೆ ಬಾಯಿ ತಪ್ಪಿ ಬಂತು, ಇಂಟೆನ್ಷನಲ್ಲಿ ಬರಲಿಲ್ಲ, ನೊಂದ್ಕೊಂಡಿದ್ರೆ ದಯವಿಟ್ಟು ಕ್ಷಮಿಸ್ಬಿಡಿ, ಬೇಕು ಅಂತ ಹೇಳಿದ್ದಲ್ಲ ಅಂತ ಪಾರ್ಥಸಾರಥಿ ಸಾರಿ ಕೂಡ ಕೇಳ್ತಾರೆ. ತದನಂತರ ನಾನು ಒಂದು ಕತೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಒಂದು ತಾಯಿ ತುಂಬಾ ಪೊಸೆಸಿವ್ ಇರ್ತಕ್ಕಂಥದ್ದು, ತನ್ನ ಮಗ ತನ್ನ ಕಪೆ ಮುಷ್ಟಿಲೇ ಇರಬೇಕು ಅಂದ್ಕೊಂಡಂಥವ್ರು. ಮಗನ ತುಂಬ ಪ್ರೀತಿಸ್ತಾರೆ, ಮಗನು ಅಮ್ಮನ್ನ ತುಂಬ ಪ್ರೀತಿಸ್ತಾರೆ. ಇದರ ನಡುವೆ ಒಂದು ಹುಡುಗಿ ಪ್ರವೇಶ ಕೊಡ್ತಾಳೆ, ಬೋಲ್ಡ್ ಆ್ಯಂಡ್ ಬ್ಯೂಟಿಫುಲ್. ಆಕೆಯನ್ನು ಆ ಹುಡುಗ ಇಷ್ಟಪಡ್ತಾನೆ, ಇಬ್ಬರು ಮದುವೆ ಆಗಬೇಕಾಗುತ್ತೆ. ಆದರೆ ಆತನ ತಾಯಿ ಮದುವೆನ ಒಪ್ಕೊಂಡಂತೆ ನಟಿಸಿ ಹಿಂಬದಿಯಿಂದ ಮದುವೆನ ಮುರಿತಾರೆ ಅಂತ ಹೇಳ್ತಿದ್ದಾರೆ. ಇದು ಇರ್ರೆಲೆವೆಂಟ್ ಕತೆ ಅಂತ ಹೇಳೋಕೆ ಮುಂದಾಗ್ತಾ ಇದ್ರೆ ಸೌದಾಮಿನಿ ಇದು ರೆಲೆವೆಂಟ್ ಕತೆ ಅಂತ ಹೇಳ್ತಾರೆ. ಜೊತೆಗೆ ಕಾವೇರಿಯನ್ನು ಹೋಗಿ ಪ್ರಶ್ನೆ ಮಾಡ್ತಾರೆ, ನಿಮಗೆ ನಿಮ್ಮ ಸೊಸೆ ಹೇಗಿರಬೇಕು, ನೀವು ನಿಮ್ಮ ಮಗನ ಎಷ್ಟು ಪ್ರೀತಿ ಮಾಡ್ತೀರಾ ಅಂತ. ನಾನು ನನ್ನ ಮಗನಿಗೋಸ್ಕರ ಏನು ಬೇಕಿದ್ರೂ ಮಾಡುವಷ್ಟು ಪ್ರೀತಿ ಮಾಡ್ತೀನಿ, ಆದರೆ ನೀವು ಹೇಳೋ ರೀತಿ ಅಲ್ಲ ಅಂತ ಕಾವೇರಿ ಹೇಳ್ತಾರೆ. ಏನಿದು ನಾನು ಹೇಳೋ ರೀತಿ ಅಲ್ಲ, ಕೊಲೆ ಮಾಡಿಲ್ಲ ಅಂತಾನ? ನಾನೆಲ್ಲೂ ಆ ರೀತಿ ನಿಮ್ಮನ್ನು ಪ್ರಶ್ನೆನೇ ಮಾಡಲಿಲ್ವಲ್ಲ, ನೀವು ಯಾಕೆ ಆ ರೀತಿ ಮಾತನಾಡ್ತಿದ್ದೀರಾ ಅಂತ ಪಾರ್ಥ ಸಾರಥಿ ಮರು ಪ್ರಶ್ನೆ ಹಾಕೋದ್ರ ಮುಖಾಂತರ ಕಾವೇರಿಯಲ್ಲಿ ನಾಟಕ ಶುರು ಮಾಡಿಸ್ತಾರೆ. ತದನಂತರ ಇತ್ತ ಕಡೆ ನನ್ನ ಮನೆ ಸೊಸೆ ಆಗ್ತಕ್ಕಂಥವಳು, ಮನೆ ಬೆಳಗ್ತಕ್ಕಂಥ ಸೊಸೆ ಬೇಕಾಗಿತ್ತು ನನಗೆ ಅಂತ ಹೇಳ್ತಾರೆ ಕಾವೇರಿಯವರು. ತದನಂತರ ಸರಿ ಆಯಿತು ಅಂತ ಹೇಳೋದ್ರ ಮುಖಾಂತರ ವೈಷ್ಣವನ ಕಟ್ಟೆಕಟ್ಟೆ ಮೇಲೆ ಕರೀತಾರೆ. ನಿಮ್ಮ ಹೆಸರು ಅಂತ ಕೇಳ್ತಿದ್ದಾಗೆ ವೈಷ್ಣವ್ ಕಾವೇರಿ ಕಶ್ಯಪ್ ಅಂತಾರೆ. ಕಾವೇರಿ ಕಶ್ಯಪ್ ಅಮ್ಮನ ಹೆಸರು ಇಟ್ಕೊಂಡಿದ್ರೆ ಗ್ರೇಟ್, ಈಗ ಟ್ರೆಂಡ್ ಆಗಿಬಿಟ್ಟಿದೆ ಅಲ್ವಾ, ನೀವೇ ಇಟ್ಕೊಂಡಿದ್ದೆ ನಿಮ್ಮಮ್ಮ ಇಟ್ಟಿದ್ದ ಅಂದಾಗ ನಾನೇ ನಮ್ಮಮ್ಮನ ಮೇಲಿರೋ ಪ್ರೀತಿಗೆ ಇಟ್ಕೊಂಡಿದ್ದು ಅಂತ ಹೇಳ್ತಾರೆ. ಹೋ, ಅಮ್ಮನೂ ಮಗನ ಅಷ್ಟೇ ಪ್ರೀತಿ ಮಾಡಿದ್ರೆ ಮಗ ಕೂಡ ಅಮ್ಮನ ಅಷ್ಟೇ ಪ್ರೀತಿ ಮಾಡ್ತೀರಾ ಅಲ್ವಾ ಅಂತ ಹೇಳ್ತಿದ್ದಾರೆ. ನೋಡಿ, ನಿಮ್ಮ ಹುಡುಗಿ ನೀವು ಪ್ರೀತಿ ಮಾಡಿದ ನಿಜ ಅಲ್ವಾ? ನಮ್ಮಂಥ ಕಾಮನ್ ಲೈಫಲ್ಲಿ ಖಂಡಿತವಾಗ್ಲೂ ಬ್ರೇಕಪ್ ಆಗಬಹುದು, ಬಟ್ ನಿಮ್ಮಂಥ ಸೆಲೆಬ್ರಿಟಿ ಲೈಫಲ್ಲೂ ಕೂಡ ಲವ್ ಬ್ರೇಕಪ್ ಆಗುತ್ತಾ ಅಂತ ಪ್ರಶ್ನೆ ಮಾಡಿದಾಗ, ಪ್ರೀತಿ ಮಾಡಿದ ಹುಡುಗಿ ಮದುವೆ ಆಗಬೇಕಾದ್ರೆ ಮದುವೆ ಬೇಡ ಅಂತ ಹೋಗಿ ಪ್ರೀತಿನೇ ಬೇಡ ಅಂತ ಒದ್ದು ಹೋದರೆ ಇನ್ನೇನು ಮಾಡಲಿಕ್ಕಾಗತ್ತೆ ಅಂತ ವೈಷ್ಣವ್ ಹೇಳ್ತಾರೆ. ನೀವ್ಯಾಕೆ ಆ ರೀತಿ ಹೇಳ್ತಿದ್ದೀರಾ, ಕಾರಣ ಏನಿದೆ, ರೀಸನ್ ಏನು ಅಂತ ಕೇಳಿದಾಗ ರೀಸನ್ ಗೊತ್ತಿಲ್ಲ ಅಂತ ಹೇಳ್ತಾರೆ ವೈಷ್ಣವ್. ರೀಸನ್ನೇ ಗೊತ್ತಿಲ್ವಾ ನಿಮಗೆ? ಹಾಗಿದ್ರೆ ನಾನು ಹೇಳ್ತೀನಿ ಕೇಳಿಸ್ಕೊಳ್ಳಿ. ನೀವು ಮತ್ತು ನಿಮ್ಮ ಹುಡುಗಿ ಪ್ರೀತಿ ಮಾಡ್ತಾಯಿದ್ರಿ, ಆದರೆ ನಿಮ್ಮ ಅಮ್ಮಂಗೆ ಅದು ಇಷ್ಟ ಇರಲಿಲ್ಲ. Because ನಿಮ್ಮ ಮೇಲಿನ ವ್ಯಾಮೋಹ, ನೀವು ಅವರ ಸೆರಗಲ್ಲೇ ಗಂಟು ಹಾಕೋಬೇಕು ಅನ್ನೋ ಉದ್ದೇಶ, ಪೊಸೆಸಿವ್ನೆಸ್, ನಿಮ್ಮ ಪ್ರೀತಿಯನ್ನು ದೂರ ಮಾಡಬೇಕು ಅನ್ನೋ ಉದ್ದೇಶದಿಂದ ಜಾತಕದ ದೋಷ ಇದೆ ಅಂತ ಹುಡುಗಿಗೆ ಹೇಳಿ ಹುಡುಗಿನೇ ಮದುವೆ ನಿಲ್ಲಿಸುವ ಹಾಗೆ ಮಾಡಿದ್ರು. ಆದರೆ ಜಾತಕದ ದೋಷ ಇತ್ತ? ಖಂಡಿತ ಸುಳ್ಳು. ಈ ಒಂದು ವಿಷಯ ನಿಮಗೆ ಗೊತ್ತಿತ್ತ ಅಂತ ಕೇಳ್ತಾರೆ ಪಾರ್ಥಸಾರಥಿ. ನನಗೆ ಇತ್ತೀಚೆಗೆ ಗೊತ್ತಾಯಿತು, ಜಾತಕದ ದೋಷದಿಂದ ಮದುವೆ ಮುರಿಯಿತು ಕೀರ್ತಿಗೆ, ನಮ್ಮಮ್ಮ ಹೇಳಿದ್ರು ಆ ವಿಷಯನ ಅಂತ. ಆದರೆ ನೀವು ಹೇಳುವ ಹಾಗೆ ಅದು ಸುಳ್ಳಿನ ಜಾತಕ ಅಲ್ಲ, ಜೊತೆಗೆ ನಮ್ಮಮ್ಮ ವ್ಯಾಮೋಹಕ್ಕೋಸ್ಕರ ಆ ರೀತಿ ಮಾಡಲಿಲ್ಲ. ಜಾತಕದಲ್ಲಿ ದೋಷ ಇದ್ದು ಮದುವೆ ಆದರೆ ನನ್ನ ಪ್ರಾಣಕ್ಕೆ ಸಂಚಕಾರ ಬೀಳುತ್ತೆ ಅನ್ನೋ ಒಂದೇ ಕಾರಣಕ್ಕೆ ನಮ್ಮಮ್ಮ ಆ ರೀತಿ ಮಾಡಿದ್ದು ಅಂತ. ಹೌದಾ, ನಿಮ್ಮಮ್ಮ ಅದಕ್ಕೋಸ್ಕರ ಆ ರೀತಿ ಮಾಡಿದ್ದ? ಸರಿ ಆಯಿತು, ನೀವಿನ್ನು ಇಲ್ಲಿಂದ ಹೊರಡಬಹುದು ಅಂತ ಹೇಳಿ ಚಂದ್ರಶೇಖರ್ ಗುರುಗಳನ್ನ ಕರೀತಾರೆ. ಅವರನ್ನ ಯಾವುದೇ ಕಾರಣಕ್ಕೂ ಕರೆಯುವಾಗಿಲ್ಲ, ಯಾಕಂದರೆ ಅವರ ಹೆಸರು ಎಲ್ಲೂ ಕೂಡ ಬಂದಿಲ್ಲ, ಪ್ರಸ್ತಾಪ ಆಗಿಲ್ಲ ಅಂತ ಸೌದಾಮಿನಿ ಪ್ರಶ್ನೆ ಮಾಡ್ತಾರೆ. ಆದರೆ ಕೋರ್ಟ್ ಅದಕ್ಕೆ ಅನುಮತಿ ಕೊಡುತ್ತೆ. ಚಂದ್ರಶೇಖರ್ ಅವರು ಕಟಕಟೆ ಮೇಲೆ ಬಂದು ನಿಂತ್ಕೋತಾರೆ. ಪಾರ್ಥಸಾರಥಿಯವರು, ನೀವು ನಮಗೆ ಒಂದು ಜಾತಕ ಬರ್ಕೊಡ್ಲಿಕ್ಕಾಗತ್ತಾ ಈಗಲೇ ಅಂದಾಗ ಖಂಡಿತ ಅಂತ ಹೇಳ್ತಾರೆ ಸ್ವಾಮಿಗಳು. ನೋಡಿ ಕೃಷ್ಣಕಾಂತ್ ಅವರೇ, ನಿಮ್ಮ ಮಗ ವೈಷ್ಣವ್ನ ಡೇಟ್ ಆಫ್ ಬರ್ತ್ ಹೇಳ್ತೀರಾ ಅಂತ ಕೇಳಿದ್ರ ಮುಖಾಂತರ ಪಾರ್ಥಸಾರಥಿ ಅವರು ಡೇಟ್ ಆಫ್ ಬರ್ತ್ ತಗೋತಾರೆ. ಚಂದ್ರಶೇಖರ್ ಅವರು ಆ ಡೇಟ್ ಆಫ್ ಬರ್ತ್ ಮೇಲೆ ವೈಷ್ಣವ್ನ ಜಾತಕನ ಬರೀತಾರೆ. ಈ ಕಡೆ ಕಾವೇರಿ ಮನದಲ್ಲಿ ಆಲ್ರೆಡಿ ನಡುಕ ಶುರುವಾಗಿದೆ, because ಅವರು ಸುಳ್ಳಿನ ಜಾತಕ ಬರೆಸಿದ್ರು, ಬಟ್ ಇವತ್ತು ಒರಿಜಿನಲ್ ಜಾತಕನ ಬರೆಸ್ತಿರೋದ್ರಿಂದಾಗಿ ಸತ್ಯ ಗೊತ್ತಾಗುತ್ತೆ ಅನ್ನೋ ಭಯ ಕಾವೇರಿಗೆ ಇನ್ನಿಲ್ಲವಾಗಿ ಕಾಡ್ತದ. ತದನಂತರ ಈ ಕಡೆ ಚಂದ್ರಶೇಖರ್ ಅವರು ಜಾತಕ ಬರೆದಾಗತ್ತೆ. ತದನಂತರ ಕೇಳ್ತಾರೆ ಪಾರ್ಥಸಾರಥಿ, ನಿಜವಾಗ್ಲೂ ಆ ಜಾತಕದಲ್ಲಿ ದೋಷ ಇದೆಯಾ, ಅದರಲ್ಲೂ ಮದುವೆ ವಿಷಯವಾಗಿ ಜಾತಕ ದೋಷ ಕಾಣಿಸ್ತಾ ಇದೆಯಾ ಅಂತ. ಯಾವುದೇ ರೀತಿ ಜಾತಕ ದೋಷ ಇಲ್ಲ ರೀ, ಇದರಲ್ಲಿ ಯೋಗಪೂರಿತ ಜಾತಕ ಇದು, ರಾಜಯೋಗ ಇದೆ, ಈ ಜಾತಕಕ್ಕೆ ದೋಷ ತಾಗೋದ ಖಂಡಿತ ಇಲ್ಲ ಅಂತದಾಗೆ ಕಾವೇರಿ ಮಟಾಶ್. ಆ ಕಡೆ ವೈಷ್ಣವ್ ಶಾಕ್, ಈ ಕಡೆ ಪಾರ್ಥಸಾರಥಿಯವರು ಧನ್ಯವಾದ ಅಂತ ತಿಳಿಸಿ ಅವರನ್ನ ಕಳಿಸಿ, ಈ ಕಡೆ ನೋಡಿ ವೈಷ್ಣವ್ ಅವರೇ, ಜಾತಕದ ದೋಷ ಅಂತ ಹೇಳಿದ್ರಲ್ಲ, ಜಾತಕದ ದೋಷ ಇಲ್ಲ, ಜಾತಕನೇ ಸುಳ್ಳು ಕಣ್ರಿ ಅಂತ ಹೇಳ್ತಿದ್ದಾರೆ. ಈ ಕಡೆ ವೈಷ್ಣವ್ ಅಮ್ಮನೇ ದುರಗಡ್ಕೊಂಡು ನೋಡ್ತಿದ್ದಾನೆ, ಗುರಾಯಿಸ್ತಿದ್ದಾನೆ. ಕಾವೇರಿ ತಲೆ ತಗ್ಸ್ಬೇಕಾಗಿದೆ. ತದನಂತರ ಈಗ ಎಲ್ಲವೂ ಕೂಡ ಸಾಬೀತಾಗಿದೆ, ಜಾತಕದ ದೋಷನೂ ಇಲ್ಲ, ಏನೂ ಇಲ್ಲ, ಸುಳ್ಳಿನ ಜಾತಕನ ಬರ್ಸದೆ ಇಲ್ಲಿ ಅಮ್ಮ ಮಗನ ಪ್ರೀತಿ ಹತ್ರ ಹೋಗಿ ಮಗನ ಪ್ರೀತಿಯನ್ನ ದೂರ ಮಾಡಿದ್ದಾರೆ ಅನ್ನೋದು ಕ್ಲಿಯರ್ ಆಗ್ತದೆ ಅಂತ ಹೇಳ್ತಾರೆ. ಸೌದಾಮಿನಿಯವರೇನಾದರೂ ಪ್ರಶ್ನೆ ಮಾಡ್ತೀರಾ ಅಂದಾಗ ಸೌದಾಮಿನಿ ತಲೆ ತಗ್ಗಿಸ್ತಾರೆ. ತದನಂತರ ಜಡ್ಜ್ ಕೂಡ ಒಂದು ಅರ್ಧ ಗಂಟೆ ವಿರಾಮ ತಗೊಳ್ಳೋಣ ಅಂತ ಹೇಳಿ ಹೋದರೆ ಈ ಕಡೆ ಕಾವೇರಿಯವರು ತನ್ನ ಮಗನ ಕನ್ವಿನ್ಸ್ ಮಾಡಬೇಕು ಅಂತ ವೈಷ್ಣವ್ ಹತ್ರ ಓಡಿ ಹೋಗ್ತಾರೆ. ನೋಡು ಪುಟ್ಟ, ಅವರು ಯಾರ ಮಾತನ್ನ ನಂಬೇಡ, ಅವ್ರು ಏನು ಹೇಳ್ತಿದಾರೋ ಎಲ್ಲ ಸುಳ್ಳು ಪುಟ್ಟ, ಯಾಕೆ ನಂಬ್ತಾ ಇದೆಯಾ ಅವ್ರ ಮಾತನ್ನ ಅಂತ ಹೇಳ್ತಿದ್ದಾರೆ. ಈ ಕಡೆ ಕೃಷ್ಣಕಾಂತ್ ಏನಿದು ಕಾವೇರಿ ಅಂದಾಗ, ಇಲ್ಲ ಕೃಷ್ಣಕಾಂತ್, ಅದಕ್ಕೆ ಕಾವೇರಿಯವರು ಇಲ್ಲ ಕೃಷ್ಣ ಅವ್ರ ಮಾತನ್ನ ನಂಬೇಡಿ, ಅವರು ಸುಳ್ಳು ಹೇಳ್ತಿದ್ದಾರೆ ಅಂತ ಹೇಳ್ತಿದ್ರೆ, ಏನು ಸುಳ್ಳು ಹೇಳ್ತಿದ್ದಾರೆ ಕಾವೇರಿ, ನೀನು ಮಾಡಿರೋದು ಅದೇ ತಾನೇ, ನೀನು ಮಾಡಿರೋದ್ರಿಂದ ನನ್ನ ಮಗಳು ಹಗಲು ರಾತ್ರಿ ನಿದ್ರೆ ಮಾಡದೆ ಎಷ್ಟು ಸಂಕಟ ಅನುಭವಿಸ್ತಿದ್ದಾಳೆ ಗೊತ್ತಿದ್ಯಾ? ನನ್ನ ಮಗಳು ಸಂಕಟ ಅನುಭವಿಸದಿರಲಿ, ನನ್ನ ಮಗಳು ಇವತ್ತು ಈ ಸ್ಥಿತಿಗೆ ತಲುಪಿದ್ದಾಳೆ ಅಂದರೆ ಅದಕ್ಕೆಲ್ಲ ನೀನೇ ಕಾರಣ. ನಿಮ್ಮಮ್ಮನ ಯಾವುದೇ ಮಾತಕ್ಕೂ ಕೂಡ ನಂಬೇಡ ವೈಷ್ಣವ್, ಯಾವುದೇ ಕಾರಣಕ್ಕೂ ನಂಬೇಡ ಆಕೆನ, ಆಕೆ ಗೋಮುಖ ವ್ಯಾಘ್ರ ಊಸರವಳ್ಳಿ ಬೇಕಾದಾಗೆ ಬಣ್ಣ ಬದಲಾಯಿಸ್ಬಿಡ್ತಾಳೆ ಅಂತ ಹೇಳ್ತಿದ್ದಾರೆ ಕಾರುಣ್ಯವರು. ಜೊತೆಗೆ ಈ ಕಡೆ ಇನ್ನಿಲ್ಲವಾಗಿ ಕನ್ವಿನ್ಸ್ ಮಾಡೋ ಪ್ರಯತ್ನ ಮಾಡ್ತಿದ್ದಾರೆ ಕಾವೇರಿ ಮಗನ. ಯಾಕದಕ್ಕೆ ಇಷ್ಟೊಂದೆಲ್ಲ ಡ್ರಾಮಾ ಮಾಡ್ತಿದ್ರೆ? ಸಾಕು, ನಿಮ್ಮ ನಾಟಕನ ನಿಲ್ಲಿಸಿ, ನಿಮ್ಮ ನಾಟಕಕ್ಕೆ ತೆರೆ ಬೀಳೋ ಸಮಯ ಬಂದಿದ್ದಾಯಿತು ಅದಕ್ಕೆ ಅಂತ ಸುಪ್ರೀತ್ ಅವರು ಹೇಳ್ತಿದ್ರೆ, ಏನು ಮಾತಾಡ್ತಿದ್ಯಾ ಸುಪ್ರೀತಾ ನೀನು ನಿಮ್ಮ ಅತ್ತಿಗೆ ಬಗ್ಗೆನೇ ಅಂತ ಕೃಷ್ಣಕಾಂತ್ ಹೇಳಿದ್ರೆ, ಏನಣ್ಣ ಇಷ್ಟೆಲ್ಲ ಆದಮೇಲೂ ಕೂಡ ಈ ರೀತಿ ಮಾತಾಡ್ತೀಯಲ್ಲ, ನಿನಗೆ ಏನು ಹೇಳಬೇಕು ಅಂತ ಸುಪ್ರೀತ್ ಅವ್ರು ಕೇಳ್ತಾರೆ. ನೋಡು ಅದಕ್ಕೆ ಸತ್ಯ ಬಾಯಿ ತೆರ್ಕೊಂಡು ನಿಂತಿದೆ, ಯಾವುದೇ ಕಾರಣಕ್ಕೂ ನೀವು ತಪ್ಪಿಸ್ಕೊಳ್ಳೋಕ್ಕಾಗೋದಿಲ್ಲ. ನಿಮ್ಮ ಸುಳ್ಳಿನ ಮುಖವಾಡಗಳು, ಸುಳ್ಳಿನ ಕಂತೆಗಳು, ನಾಟಕಗಳು ಎಲ್ಲ ಕೂಡ ಕರಾಳತೆ, ಎಲ್ಲ ಕೂಡ ಬಟಾಬೈಲಾಗಲೇಬೇಕು, ಬಟಾಬೈಲಾಗತ್ತೆ. ಇದರಿಂದ ನೀವು ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಿದ್ದಾರೆ ಸುಪ್ರೀತಾ. ಈ ಕಡೆ ವೈಷ್ಣವ್ನ ಮಾತ್ರ ಪ್ಲೀಸ್ ಪುಟ್ಟ ನಂಬೇಡ ಅವ್ರ ಮಾತನ್ನ ಅಂತ ಮಗದೊಮ್ಮೆ ಕನ್ವಿನ್ಸ್ ಮಾಡಿದ್ರೆ ಇಲ್ಲಿ ಪುಟ ಕಣ್ಣಗೆ ಬೀಳೋದು ಒಂದೇ, ಜ್ಯೋತಿಷಿಗಳಿಗೆ ಹೇಳಿದ ಸತ್ಯ, ಕಾವೇರಿ ಮನೇಲಿ ಹೇಳಿದ ಆ ಸುಳ್ಳು, ಜಾತಕದ ಸುಳ್ಳಿನ ಸತ್ಯವನ್ನ ಇಷ್ಟು ದಿನ ನಂಬ್ಕೊಂಡಿದ್ದ ವೈಷ್ಣವ್ಗೆ ನಂಬಿಕೆ ದ್ರೋಹ ಆಗಿದೆ. ಅಮ್ಮ ನಂಬಿಕೆ ದ್ರೋಹ ಮಾಡಿದಾರೆ, ನಿನ್ನ ಜಾತಕದಲ್ಲಿ ದೋಷ ಇತ್ತು ಮಗ್ನೆ ಅಂತ ಹೇಳೋದನ್ನ ನೆನಪು ಮಾಡ್ಕೋತಿರೋ ವೈಷ್ಣವ್ಗೆ ಜಾತಕದಲ್ಲಿ ದೋಷನೇ ಇರಲಿಲ್ಲ ಅಂತ ಹೇಳಿದ ಸ್ವಾಮಿಗಳ ಮಾತು ನೆನಪಾಗ್ತದೆ. ತಕ್ಷಣ ಈ ಕಡೆ ಕೈಯನ್ನು ಬಿಸಾಡಿದ್ದೆ, ನಾಟಕ ಆಡಬೇಡಮ್ಮ, ನೀನು ಒಂದು ತಾಯಿನ, ಮಗನ ಬದುಕಲ್ಲೇ ಆಟ ಆಡ್ಬಿಟ್ಟಿಯಲ್ಲ, ನಂಬಿಕೆ ದ್ರೋಹ ಮಾಡಿಬಿಟ್ಟಿಯಲ್ಲ, ಎಷ್ಟು ನಂಬಿದ್ದೆ, ನಂಬಿಕೆ ದ್ರೋಹಿ ನೀನು, ಬೆನ್ನ ಹಿಂದೆ ಚೂರಿ ಹಾಕಿದ ಪಾಪಿ ನೀನು, ಮಾತಾಡೋಕೆ ಬರಬೇಡ ನೀನು, ನಿನ್ನನ್ನು ಯಾವುದೇ ಕಾರಣಕ್ಕೂ ಕೂಡ ನಂಬೋದಿಲ್ಲ, ನಿನ್ನ ಬಗ್ಗೆನೇ ನಂಗೆ ಅಸಹ್ಯ ಆಗ್ತದೆ, ನೀನು ಒಂದು ತಾಯ, ಜೀವನದ ಬೆಲೆ ಗೊತ್ತಿಲ್ವಾ ನಿನಗೆ? ಮೂರು ಜೀವಗಳ ಜೊತೆ ಆಟ ಆಡ್ಬಿಟ್ಟಿಯಲ್ಲ, ಮೂರು ಬದುಕಿನ ಜೊತೆ ಆಟ ಆಡ್ಬಿಟ್ಟಿಯಲ್ಲ, ಒಂದ ಎರಡು ಮೂರು ಮೂರು ಜನದ ಬದುಕಿನ ಜೊತೆ ಆಟ ಆಡಿದ್ಯಾ ನೀನು ಅಂತ ಕೋಪ ಮಾಡಿಕೊಂಡು ಅಲ್ಲಿಂದ ಹೊರಟೇ ಬಿಡ್ತಾನೆ. ಕೀರ್ತಿ ಕೂಡ ಬೇಜಾರು ಮಾಡಿಕೊಂಡು ಹೊರಟಿದ್ದಾಳೆ. ಈ ಕಡೆ ವೈಷ್ಣು ಒಂದು ಮರದ ಬಳಿಗೆ ಬಂದು ಕೂತ್ಕೊಂಡು ಯೋಚನೆ ಮಾಡ್ತಿದ್ದಾನೆ. ಅಮ್ಮ ಮಾಡಿದ ಮೋಸನ ನೆನಪು ಮಾಡ್ಕೋತಿದ್ದಾನೆ. ಅವ ಮೂವರ ಬದುಕಲ್ಲಿ ಕಾವೇರಿ ಹೇಗೆ ಆಟ ಆಡಿದ್ಲು ಅನ್ನೋದನ್ನು ನೆನಪು ಮಾಡಿಕೊಂಡಿದ್ದೆ. ಒಂದು ಪತ್ರದಲ್ಲಿ ತನ್ನ ನೋವಿನ ನುಡಿಗಳನ್ನು ಬರೀತಿದ್ದಾನೆ. ಹೇಗೆ ಲಕ್ಷ್ಮಿ ತನಗೆ ಖುಷಿ ಆದಾಗ, ದುಃಖ ಆದಾಗ ತನ್ನ ತಾಯಿಗೆ ಪತ್ರ ಬರೆದು ರಾಕೆಟ್ ಮುಖಾಂತರ ಎಸೆತಿದ್ದು, ಅದೇ ರೀತಿ ತಾನು ಕಳ್ಕೊಂಡಿರೋ ಮಹಾಲಕ್ಷ್ಮಿಗೆ ಪತ್ರನ ಬರೀತಿದ್ದಾನೆ. ತನ್ನ ಮನದ ಮಾತನ್ನ, ಮನದಾಳದ ಮಾತನ್ನ ಲಕ್ಷ್ಮಿಗೆ ತಲುಪಿಸೋ ಕೆಲಸಕ್ಕೋಸ್ಕರ ತಲುಪಿಸೋ ಕೆಲಸವನ್ನ ಮಾಡ್ತಿದ್ದಾನೆ. ಅದಕ್ಕಾಗಿ ಪತ್ರದ ಮುಖಾಂತರ ರಾಕೆಟ್ ಮಾಡಿ ಬಿಸಾಡ್ತಿದ್ದಾನೆ. ಮಹಾಲಕ್ಷ್ಮಿಯವರೇ, ನೀನು ನನ್ನ ಜೊತೆ ಇರಬೇಕಿತ್ತು ಅಂತ ರಾಕೆಟ್ನ ಎಸೆತಾನೆ. ರಾಕೆಟ್ ಹೋಗಿದ್ದೆ ಅದೇ ಮಹಾಲಕ್ಷ್ಮಿ ಕೈಗೆ ತಲುಪಿದೆ. ಫೈನಲಿ ಮಹಾಲಕ್ಷ್ಮಿ ಲಕ್ಷ್ಮಿ ಎಂಟ್ರಿ ಆಗಿದೆ. ವೈಷ್ಣವನ ಮನದ ಮಾತು ಆಕೆಯನ್ನ ಮುಟ್ಟಿದೆ. ಇದರ ಮುಖಾಂತರ ಕಾವೇರಿಗೆ ಕೆಟ್ಟ ತೋಡಿದ ಲಕ್ಷ್ಮಿ ಕೋರ್ಟಿನ ಅಂಗಳಕ್ಕೆ ಎಂಟ್ರಿ ಕೊಡೋದ್ರ ಮುಖಾಂತರ ಡೇಂಜರಸ್ ಕ್ಲೈಮ್ಯಾಕ್ಸ್ ಕೊಡೋಕೆ ಡೇಂಜರಸ್ ವಾದ ಮಾಡ್ತಿರೋ ಪಾರ್ಥಸಾರಥಿ ಜೊತೆ ಸೇರ್ಕೋತಿದ್ದಾರೆ. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ.